ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ರಾಜ್ಯ ಸರ್ಕಾರದಿಂದ ಉಚಿತವಾಗಿ ಆರಂಭಿಸಿರುವ ನೀಟ್, ಜೆಇಇ ಹಾಗೂ ಸಿಇಟಿ ತರಬೇತಿಯನ್ನು ವಿದ್ಯಾರ್ಥಿಗಳು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಶಾಸಕ ಕೆಎಸ್ಡಿ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ ಅಪ್ಪಾಜಿ ಹೇಳಿದರು. ಪಟ್ಟಣದ ಆದರ್ಶ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಬುಧವಾರ ಹಮ್ಮಿಕೊಂಡಿದ್ದ ಗಣಕಯಂತ್ರ, ಉರ್ದು ಭಾಷೆ, ಡಿಜಿಟಲ್ ಇಂಟರಾಕ್ಟಿವ್ ಬೋರ್ಡ್ ಹಾಗೂ ನೀಟ್, ಜೆಇಇ, ಸಿಇಟಿ ತರಬೇತಿ ಉದ್ಘಾಟನೆ ಹಾಗೂ ದಾನಿಗಳ ಸನ್ಮಾನ ಸಮಾರಂಭಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಬಾಲಾಜಿ ಶುಗರ್ಸ್ ನಿರ್ದೇಶಕ ಶ್ರೀನಿವಾಸ್ ಅರಕೇರಿ ಮಾತನಾಡಿ, ಸರ್ಕಾರಿ ಕಾಲೇಜುಗಳಲ್ಲಿ ಉತ್ತಮ ಶಿಕ್ಷಣ ದೊರೀತಾ ಇದೆ. ಕಾಲೇಜಿನ ಪ್ರಾಚಾರ್ಯರು, ಉಪನ್ಯಾಸಕರು ಕಾರ್ಖಾನೆಗೆ ಬಂದು ವಿದ್ಯಾರ್ಥಿಗಳಿಗೆ ಆಗುತ್ತಿರುವ ತೊಂದರೆ ಬಗ್ಗೆ ಹೇಳಿದಾಗ ಮರು ಮಾತನಾಡದೆ ಕಾರ್ಖಾನೆ ಅಧ್ಯಕ್ಷರು, ಆಡಳಿತ ಮಂಡಳಿಯವರು ಎರಡ್ನೂರು ಡೆಸ್ಕ್ ಕೊಡುವುದಾಗಿ ತಿಳಿಸಿ ಅದನ್ನು ಕಾರ್ಯರೂಪಕ್ಕೆ ತಂದಿದ್ದೇವೆ. ವಿದ್ಯಾರ್ಥಿಗಳು ಕಠಿಣ ಪರಿಶ್ರಮದಿಂದ ಓದಿ ಕಾಲೇಜಿನ ಹೆಸರು ಉನ್ನತ ಮಟ್ಟಕ್ಕೆ ತರಬೇಕು ಎಂದರು.
ನೀವು ಸ- ಸುತ್ತಮುತ್ತಲಿನ ನಮ್ಮ ದೇಶ ಸುತ್ತಮುತ್ತಲಿನ ಪರಿಸ್ಥಿತಿ ನೋಡಿದ್ರೆ ಬಾಂಗ್ಲಾದೇಶ ಆಗಿರ್ಬೋದು, ಪಾಕಿಸ್ತಾನ ಆಗಿರ್ಬೋದು, ಅಲ್ಲಿ ಪರಿಸ್ಥಿತಿ ಜೀವನ ಮಾಡ್ಲಿಕ್ಕೂ ತುಂಬಾ ಕಷ್ಟ ಇದೆ ಅಂತ ಒಂದು ಪರಿಸ್ಥಿತಿ. ಆದ್ರೆ ನಮ್ಮ ದೇಶದಲ್ಲಿ ಎಲ್ಲರೂ ಅನ್ಯೋನ್ಯವಾಗಿ ವಿವಿಧ ಧರ್ಮ, ಜಾತಿ, ಪಂಥ ಎಲ್ಲ ಎಲ್ಲ ಇದೆ. ಆದ್ರೂ ಎಲ್ಲರೂ ಕೂಡಿ ಒಗ್ಗಟ್ಟಿನಿಂದಾಗಿ ಹೋಗ್ತಾ ಇದೀವಿ. ಇದೇ ರೀತಿ ಇದು ಆ, ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಈ ದೇಶದ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಅದನ್ನ ಅರಿತುಕೊಂಡು ನೀವು ಇವತ್ತು ಶಿಕ್ಷಣ ಮತ್ತು ಆ, ನೀತಿ ಪಾಠವನ್ನು ಚ- ಚೆನ್ನಾಗಿ ಕಲಿತ್ರೆ ಮುಂದಿನ ಭವಿಷ್ಯ ನೀವು ರೂಪಿಸ್ಬೋದು ಈ ದೇಶದ. ಈ- ಈ ಸಂದರ್ಭದಲ್ಲಿ ಒಂದೆರಡು ನಾ ಇದ್ರ ಬಗ್ಗೆ, ಒಂದು ನೀತಿ ಪಾಠದ ಬಗ್ಗೆ ಒಂದು ನೆನಪಾಗ್ತಾ ಇದೆ. ನನ್ನ ಮಗಳ ಯಾವಾಗ್ಲೂ ಸ್ಕೂಲಿಂದ ಬಂದು ಅದನ್ನ ಆ, ಆ ಶ್ಲೋಕವನ್ನು ಹೇಳ್ತಿರ್ತಾಳೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತಂದ್ರೆ.
ಸಾನ್ನಿಧ್ಯ ವಹಿಸಿದ್ದ ಚಬನೂರಿನ ರಾಮಲಿಂಗಯ್ಯ ಸ್ವಾಮೀಜಿ ಮಾತನಾಡಿ, ಸರ್ಕಾರಿ ಕಾಲೇಜುಗಳಲ್ಲಿ ಓದುವುದೆಂದರೆ ಕೀಳರಿಮೆ ಎಂದು ಭಾವಿಸದೆ ಎಲ್ಲ ಸೌಲಭ್ಯಗಳನ್ನು ಪಡೆದುಕೊಂಡು ಉನ್ನತ ಸ್ಥಾನ ಪಡೆದುಕೊಳ್ಳುವತ್ತ ವಿದ್ಯಾರ್ಥಿಗಳು ಕಾರ್ಯೋನ್ಮುಖರಾಗಬೇಕು ಎಂದರು.
ಆ ವಿಚಾರಗಳನ್ನು ಬರೇ ಪಟ್ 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 ಅಂತ ಬರ್ಬೇಕು. ಅದು ಇತ್ತು ಅಂದ್ರೆ ನಾವು ಕಂಪ್ಯೂಟರ್ ಮುಂದಿಡೋದೇ ಬೇಕಾಗಿಲ್ಲ. ಇವತ್ತು ಜಗತ್ತಿನಾಗ ಇತಿಹಾಸ ತೋರಿಸ್ಬೋದು ನಾವು. ಹ್ಯಾಂಗ ಸಾಧ್ಯ?
ಪ್ರಾಚಾರ್ಯ ಎಸ್ಎಸ್ ಅಂಗಡಿ ಮಾತನಾಡಿ, ಕಾಲೇಜಿನಲ್ಲಿ ಎರಡು ಡಿಜಿಟಲ್ ಬೋರ್ಡ್, ಹದಿನೇಳು ಕಂಪ್ಯೂಟರ್ಗಳನ್ನು ಸಿಇಟಿ, ನೀಟ್, ಜೆಇಇ ತರಬೇತಿಗೆ ಸರ್ಕಾರ ವ್ಯವಸ್ಥೆ ಕಲ್ಪಿಸಿದೆ. ರಾಜ್ಯದ ಅರವತ್ತು ಕಾಲೇಜುಗಳನ್ನು ಈ ತರಬೇತಿಗೆ ಆಯ್ಕೆ ಮಾಡಿದ್ದು, ವಿಜಯಪುರ ಹಾಗೂ ಮುದ್ದೇಬಿಹಾಳದ ಕಾಲೇಜುಗಳಿಗೆ ಮಾತ್ರ ಈ ಸೌಲಭ್ಯ ದೊರಕಿದೆ ಎಂದು ತಿಳಿಸಿದರು.
ಮುಖ್ಯವಾಗಿ ಕಲಾ ವಿಭಾಗದ ವಿದ್ಯಾರ್ಥಿಗಳಿಗೆ ತೊಂದರೆ ಇತ್ತು. ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳಿಗೆ ಕೂಡ್ಲಿಕ್ಕೆ ವ್ಯವಸ್ಥೆ ಇದೆ.
ಕಾಮರ್ಸ್ ವಿಭಾಗದ ವಿದ್ಯಾರ್ಥಿಗಳಿಗೆ ವ್ಯವಸ್ಥೆ ಇದೆ, ಎಜುಕೇಶನ್ ವಿಭಾಗದ ವಿದ್ಯಾರ್ಥಿಗಳಿಗೆ ಕೂಡ್ಲಿಕ್ಕೆ ವ್ಯವಸ್ಥೆ ಇತ್ತು. ಕಲಾ ವಿಭಾಗದ ವಿದ್ಯಾರ್ಥಿಗಳಿಗೆ ಕೂಡ್ಲಿಕ್ಕೆ ಡೆಸ್ಕಿನ ವ್ಯವಸ್ಥೆ ಇರಲಿಲ್ಲ. ಅದನ್ನು ಮನಗಂಡಿರ್ತಕ್ಕಂಥ ನನ್ನ ಸ್ನೇಹಿತರು ಶಂಕರ್ ಸರು ಒಂದ್ಸಲ ಒಂದು ವರದಿ ಮಾಡಿದ್ರು. ಬೇಡ ಅಂತ ಅವರಲ್ಲಿ ವಿನಂತಿ ಮಾಡ್ಕೊಂಡೆ ನಾನು, ಇಲ್ರಿ ಸರ್ಕಾರ ಕೊಡ್ತಾ ಇದೆ, ಬಹುಶಃ ಸರ್ಕಾರ ಎಲ್ಲ ಕಾಲೇಜುಗಳಿಗೆ ಡೆಸ್ಕ್ಗಳನ್ನು ಕೊಡ್ತಾ ಇದೆ, ಮೂಲಭೂತ ಅವಶ್ಯಕತೆಗಳನ್ನು ಪೂರೈಕೆ ಮಾಡ್ತಾ ಇದೆ. ಆದ್ರೆ ನಮ್ಮಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಬೇರೆ ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳ ಸಂಖ್ಯೆಗಿಂತಲೂ ಹೆಚ್ಚಿದೆ. ಬಹುಶಃ ಇಡೀ ರಾಜ್ ಇಡೀ ಜಿಲ್ಲೆಯ ಸರ್ಕಾರಿ ಕಾಲೇಜಿನ ವಿದ್ಯಾರ್ಥಿಗಳು, ಬಿಜಾಪುರ ಹೊರತುಪಡಿಸಿ ಇಡೀ ಜಿಲ್ಲೆಯ ಸರ್ಕಾರಿ ಕಾಲೇಜಿನ ವಿದ್ಯಾರ್ಥಿಗಳು ಇಪ್ಪತ್ತೆಂಟು ಕಾಲೇಜಿನ ವಿದ್ಯಾರ್ಥಿಗಳು ಒಂದ್ ಕಡೆ ಇಟ್ರೆ, ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳನ್ನು ಒಂದ್ ಕಡೆ ಇಟ್ರೆ, ಹೆಚ್ಚಿರ್ತಕ್ಕಂಥ ವಿದ್ಯಾರ್ಥಿಗಳು ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು. ಇಷ್ಟು ಜನರಿಗೆ ಸರ್ಕಾರ ಪೂರೈಕೆ ಮಾಡಿರ್ತಕ್ಕಂಥ ಡೆಸ್ಕ್ಗಳು ಸಾಲದಾದಾಗ ವರದಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ, ಶಂಕರ್ ಅವರು ವರದಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಪಬ್ಲಿಕ್ ಟಿವಿಯ ಕುಲಕರ್ಣಿ ಸರ್ ಕುಲಕರ್ಣಿ ಸರ್ ಬಂದು ಅದನ್ನ ಮತ್ತೊಂದು ವರದಿ ಮಾಡಿದ್ರು. ಪರಿಣಾಮ ಟಿವಿಯಲ್ಲಿ ಪ್ರಸಾರ ಆಯಿತು. ಅದರ ಪರಿಣಾಮ ಏನಾಯಿತು ಅಂತಂದ್ರೆ, ಲೋಗಾವಿನ ಮಹಾದೇವಪ್ಪ ಸಾಹುಕಾರು ಲೋಗಾವಿನ ಮಹಾದೇವಪ್ಪ ಸಾಹುಕಾರು ಐವತ್ತು ಡೆಸ್ಕ್ಗಳನ್ನು ಕೊಟ್ಟು ತಮ್ಮ ಮಾನವೀಯತೆ ಮೆರೆದರು. ಹಾಗಾಗಿ ಆ ಮಹಾದೇವಪ್ಪ ಸಾಹುಕಾರಿಗೆ ಕೂಡ ಈ ವೇದಿಕೆ ವತಿಯಿಂದ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಆ ಸಂದರ್ಭದಲ್ಲಿ ನಮ್ಮ ರವಿ ಅವರು, ಪುನೀತ್ ಅವರು ಆ ಬೆಂಗಳೂರಿಗೆ ಹೋಗಿ ನಮಗೆ ಸಾಕಷ್ಟು ಅನುಕೂಲತೆಗಳನ್ನು ಆ ಕಂಪನಿಯಿಂದ ಮಾಡಿಸಿಕೊಟ್ರು, ಆ ಟಿವಿಯಿಂದ ಮಾಡಿಸಿಕೊಟ್ರು. ಜೊತೆಗೆ ನಮ್ಮ ಹುಮ್ಮಸ್ಸಲ್ಲಿ ನಿಲ್ಲಿಲ್ಲ. ನಾವು ಏನ್ ಮಾಡಿದೇವೆ ಅಂತಂದ್ರೆ, ನಮ್ಮ ವಿದ್ಯಾರ್ಥಿಗಳಿಗೆ ಆಗ್ತಕ್ಕಂಥ ಕೊರತೆಯನ್ನು ಹೇಳಲಿಕ್ಕೆ ನಮ್ಮ ಶ್ರೀನಿವಾಸ್ ಸರ್ ಶುಗರ್ ಫ್ಯಾಕ್ಟ್ರಿಗೆ ನಮ್ಮೆಲ್ಲ ವೃತ್ತಿ ಬಾಂಧವರನ್ನು ಕರೆದುಕೊಂಡು ಹೋದೆ. ಒಂದು ಅದ್ಭುತವಾದಂಥ ಮಾತು ಹೇಳಿದ್ರು. ಯಾಕೆ ಬಂದಿರಿ ಅಂತ ಕೇಳಿದ್ರು. ಇಲ್ಲ ಸರ್, ನಮ್ಮ ವಿದ್ಯಾರ್ಥಿಗಳಿಗೆ, ಕಲಾ ವಿಭಾಗದ ವಿದ್ಯಾರ್ಥಿಗಳಿಗೆ ಕೂಡ್ಲಿಕ್ಕೆ ಡೆಸ್ಕ್ಗಳಿಲ್ಲ. ಅವ್ರು ಖುಷಿ ಪಟ್ರು. ಇಲ್ಲಿವರೆಗೆ ನಮ್ಮ ಫ್ಯಾಕ್ಟ್ರಿಗೆ ಬಂದಿರ್ತಕ್ಕಂಥವ್ರು ಜಾತ್ರೆಗೆ ಪಟ್ಟಿ ಕೇಳಲಿಕ್ಕೆ ಬಂದಿದ್ದಾರೆ, ಹಬ್ಬ ಹರಿದಿನಗಳಿಗೆ ಇನ್ನೊಂದು ಮಾಡಿಸ್ಲಿಕ್ಕೆ ಬಂದಿದ್ದಾರೆ, ಗುಡಿ ಗುಂಡಾರಗಳಿಗೆ ಮಾಡಿಸ್ಲಿಕ್ಕೆ ಬಂದಿದ್ದಾರೆ. ನಿಜವಾದ ದೇವರು ಎಲ್ಲಿದ್ದಾರೆ ಅಂತಂದ್ರೆ ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರಿ ಪಿ ಯು ಕಾಲೇಜಿನಲ್ಲಿ ಇರ್ತಕ್ಕಂಥ ಮಕ್ಕಳು ನಿಜವಾದ ದೇವರುಗಳು. ಅಂತ ದೇವರುಗಳ ಬಗ್ಗೆ ನೀವು ಕೇಳಿಕ್ ಬಂದಿದ್ದೀರಲ್ಲ, ಆದ್ರೆ ನಾವು ಕೊಡ್ಲಿಕ್ಕೆ ತಯಾರಿದ್ದೇವೆ. ಆದ್ರೆ ಅವ್ರು ಹೇಳಿರ್ತಕ್ಕಂಥ ಒಂದು ಮಾತು ದಯಮಾಡಿ ತಾವು ಗಮನ ಕೊಟ್ಟು ಕೇಳ್ರಿ. ಅವ್ರು ಏನ್ ಹೇಳಿದ್ರು ಅಂದ್ರೆ, ಇನ್ನು ಮುಂದೆ ಯಾರಿಗೂ ಡೆಸ್ಕ್ ಕೇಳಬೇಡ್ರಿ ಅಂತ. ಇನ್ನು ಮುಂದೆ ಯಾರಿಗೂ ಡೆಸ್ಕ್ ಕೇಳಬೇಡ್ರಿ, ಎಷ್ಟು ಬೇಕು ಅಷ್ಟು ಡೆಸ್ಕ್ ನಿಮ್ಗೆ ಕೊಡ್ತೇವೆ ಅಂತ ಹೇಳಿದ್ರು. ವೇದಿಕೆ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು, ಧನ್ಯವಾದಗಳು ಅವ್ರಿಗೆ ನಾನು ಸಲ್ಲಿಸ್ತಾ ಇದ್ದೀನಿ. ಅವ್ರ ಮಾತು ಹೇಗಿತ್ತು ಕೇಳ್ರಿ ದಯಮಾಡಿ. ಇನ್ನು ಮುಂದೆ ನೀವು ಯಾರಿಗೂ ಡೆಸ್ಕ್ ಕೇಳಬೇಡ್ರಿ, ಎಲ್ಲ ಮಕ್ಕಳಿಗೆ ಹಾಕ್ಸ್ತಕ್ಕಂಥ ಡೆಸ್ಕ್ ಕೊಡ್ತೀನಿ ಅಂತ ಹೇಳಿದ್ರು.
ಇದೇ ಮಾತು ಇನ್ನೊಂದು ಸಂದರ್ಭದಲ್ಲಿ ನಾನು ನೆನೆಸ್ತಾ ಇದ್ದೇನೆ. ನಮಗಿಲ್ಲಿ ಜಾಗದ ಸಮಸ್ಯೆ ಇದ್ದಾಗ, ಸರ್ಕಾರಿ ಕಾಲೇಜ್ ಸ್ಯಾಂಕ್ಷನ್ ಆದಾಗ ಜಾಗದ ಸಮಸ್ಯೆ ಇದ್ದಾಗ ಎಂ ಎಲ್ ಎ ಸಾಹೇಬರ ಹತ್ರ ಹೋದಾಗ ಅವರು ಇದೇ ಇಂಥದ್ದ ಒಂದು ಮಾತು ಹೇಳಿದ್ರು, ನಿಮ್ಮ ಕಾಲೇಜಿನ ಮಕ್ಕಳಿಗೆ ಆ ನಿಮಗೆ ನಿವೇಶನ ಬೇಕಲ್ಲ, ನಿವೇಶನ ಒಂದು ವರ್ಷದಲ್ಲಿನೇ ನಾನು ಪೂರ್ಣಗೊಳಿಸ್ತೀನಿ ಅಂತ ಹೇಳಿದ್ರು. ಆವತ್ತಿನ ಒಂದು ಮಾತು, ನಂತರ ಶ್ರೀನಿವಾಸ್ ಸರ್ ಕಡೆಯಿಂದ ಬಂದಿರತಕ್ಕಂಥ ಒಂದು ಮಾತು, ಎರಡು ಮಾತು ನಮ್ಮ ತಲೆಯಲ್ಲಿ ಯಾವಾಗಲೂ ಅದು ನಾವು ಜೀವನದಲ್ಲಿ ಕೊನೆಯವರೆಗೆ ಉಳಿತಾ ಇದಾವ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ.
ಕಾರ್ಯಕ್ರಮದಲ್ಲಿ ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಬಾಲಾಜಿ ಶುಗರ್ಸ್ನ ಸಾರ್ವಜನಿಕ ಸಂಪರ್ಕಾಧಿಕಾರಿ ಮಾರುತಿ ಗುರವ, ಎಂಎಚ್ ಹಾಲಾಳ್, ಉಪನ್ಯಾಸಕರಾದ S K Malagonda, S G Lotageri, I B Hiremath, B A Nadagouda, L S Gurava, A M Chalageri, H M Dannur, Lakshmi Baliger ಇದ್ದರು. ಡೆಸ್ಕ್ ಕೊಡುವುದಾಗಿ ನೀಡಿದ ದಾನಿಗಳನ್ನು ಸನ್ಮಾನಿಸಲಾಯಿತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.